ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶೀರ್ಷಿಕೆ ತಿಳಿಸಿದಂತೆ ಪ್ರಾತಃ ಕಾಲದ ಸಂಧ್ಯಾ ವಂದನೆಯನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ಶ್ರೀಮತ್ ಸತ್ಯಾತ್ಮತೀರ್ಥ ಶ್ರೀಪಾದ ಗುರುಭ್ಯೋ ನಮಃ. ಶ್ರೀ ಸತ್ಯಪ್ರಮೋದ ತೀರ್ಥ ಶ್ರೀಪಾದ ಗುರುಭ್ಯೋ ನಮಃ. ಶ್ರೀಮದ್ ಜಯತೀರ್ಥ ಶ್ರೀಪಾದ ಗುರುಭ್ಯೋ ನಮಃ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮಹಾಲಕ್ಷ್ಮೀ ನಮಃ. ನಾರಾಯಣಾಯ ನಮಃ. ಮೊದಲಿಗೆ ಮೂರು ಪಾತ್ರೆಗಳನ್ನು ಇಟ್ಟುಕೊಂಡಿರಬೇಕು. ಒಂದು ಅರ್ಘ್ಯ ಬಿಡೋದಕ್ಕಾಗಿ ದೊಡ್ಡ ಪಾತ್ರೆ, ಸಣ್ಣ ತಟ್ಟೆ ಅಥವಾ ಏನಾದರೂ ಒಂದು ಅನುಕೂಲವಾಗಿರ್ತಕ್ಕಂತಹ ಪಾತ್ರೆಯನ್ನ ನೀರನ್ನು ಬಿಡೋದಕ್ಕಾಗಿ ಅರ್ಘ್ಯ ಪಾತ್ರೆ ಅಂತ ಕರೀತಾರೆ. ಇನ್ನೊಂದು ಎರಡು ಥಾಲಿಗಳು, ಒಂದು ಸೂರ್ಯನಿಗೆ ಅರ್ಘ್ಯ ಕೊಡುವುದಕ್ಕಾಗಿ, ಇನ್ನೊಂದು ಆಚಮನ ಮಾಡುವುದಕ್ಕಾಗಿ, ಒಂದು ತೀರ್ಥ ಉಂಟು, ಒಂದು ಉದ್ಧರಣೆಯನ್ನ ಇಟ್ಟುಕೊಂಡು ಸಂಧ್ಯಾವಂದನಕ್ಕೆ ಕುಳಿತುಕೊಳ್ಳಬೇಕು. ಮೊದಲಿಗೆ ನಾನು ಹೇಳತಕ್ಕಂತಹ ಮಂತ್ರದಿಂದ ನೀರನ್ನ ನಿಮ್ಮ ಶರೀರಕ್ಕೆ ಪ್ರೋಕ್ಷಣೆ ಮಾಡಿಕೊಳ್ಳಬೇಕು. ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಂ ಸಬಾಹ್ಯಾಭ್ಯಂತರ ಶುಚಿಃ. ಇಷ್ಟಾದ್ಮೇಲೆ ಆ ಪ್ರೋಕ್ಷಣೆ ಮಾಡಿಕೊಂಡಿರತಕ್ಕಂತಹ ನೀರನ್ನ ಪಾತ್ರೆಯಲ್ಲಿ ಚೆಲ್ಲಬೇಕು. ಈಗ ಆಚಮನವನ್ನು ಮಾಡಬೇಕು. ಆಚಮನ ಮಾಡುವುದು ಸಾಮಾನ್ಯ ಎಲ್ಲರಿಗೂ ಗೊತ್ತಿರೋದ್ರಿಂದಾಗಿ ಅದನ್ನ ತೋರಿಸೋದಿಲ್ಲ. ಆಚಮನಂ ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ ಅಂತ ನೀರನ್ನ ಬಿಡಬೇಕು. ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಹೃಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ. ಪ್ರಾಣಾಯಾಮಃ. ಮೂಗನ್ನು ಹಿಡಿದುಕೊಂಡು ಪ್ರಾಣಾಯಾಮವನ್ನು ಮಾಡಬೇಕು. ಪ್ರಣವಸ್ಯ ಪರಬ್ರಹ್ಮಾರ್ಷಿ ಪರಮಾತ್ಮ ದೇವತಾ ದೇವಿ ಗಾಯತ್ರಿ ಛಂದಃ ಪ್ರಾಣಾಯಾಮೇ ವಿನಿಯೋಗಃ. ಓಂ ಭೂಃ ಓಂ ಭುವಃ ಓಂ ಸ್ವಃ ಓಂ ಮಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಆಪೋ ಜ್ಯೋತಿ ರಸೋ ಅಮೃತಂ ಬ್ರಹ್ಮ ಭೂರ್ಭುವಸ್ವರೋಂ. ಇವಾಗ ಸಂಕಲ್ಪ. ಹೀಗೆ ಇದನ್ನ ಸಂಕಲ್ಪ ಮುದ್ರೆ ಅಂತ ಕರೀತಾರೆ. ಹೀಗೆ ಇದನ್ನು ಹಿಡಿದುಕೊಂಡು ಬಲಗಡೆ ತೊಡೆಯ ಮೇಲೆ ಎರಡು ಕೈಗಳನ್ನು ಇಟ್ಟುಕೊಂಡು ಕುಳಿತುಕೊಳ್ಳಬೇಕು. ನಮಃ ಶುಭಾಭ್ಯಾಂ ಶುಭೇ ಶೋಭನೆ ಮುಹೂರ್ತೆ ಅದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಃ ದಕ್ಷಿಣೇ ತೀರೆ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ವ್ಯಾವಹಾರಿಕೆ ಪ್ರಭವಾದಿ ಷಷ್ಟಿ ಸಂವತ್ಸರಾಣ ಮಧ್ಯೆ ವಿಶ್ವಾವಸುನಾಮ ಸಂವತ್ಸರಸ್ಯ ಉತ್ತರಾಯಣೆ ವರ್ಷಾಋತೌ ಭಾದ್ರಪದ ಮಾಸೆ ಕೃಷ್ಣಪಕ್ಷೆ ಅದ್ಯ ಏಕಾದಶ್ಯಾಂ ತಿಥೋ ವಾಸರಃ ಶುಭ ಸೌಮ್ಯವಾಸರಯುಕ್ತಾಯಾಂ ಶುಭ ನಕ್ಷತ್ರೆ ಶುಭಯೋಗೆ ಶುಭಕರಣೆ ಏವಂ ಗುಣಗಣ ವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ವಿಷ್ಣು ಪ್ರೇರಣೆಯ ಪ್ರೀತ್ಯರ್ಥಂ ಪ್ರಾತಃ ಸಂಧ್ಯಾವಂದನಂ ಅಹಂ ಕರಿಷ್ಯೆ ಅಂತ ಹೇಳಿ ಉದ್ಧರಣಿಯಲ್ಲಿ ನೀರನ್ನು ತೆಗೆದುಕೊಂಡು ಅರ್ಘ್ಯಪಾತ್ರೆಯಲ್ಲಿ ನೀರನ್ನ ಬಿಡಬೇಕು. ಇದರ ನಂತರದಲ್ಲಿ ಉದ್ಧರಣಿಯಲ್ಲಿ ನೀರನ್ನು ತೆಗೆದುಕೊಳ್ಳಬೇಕು. ಆ ಉದ್ಧರಣೆ ಮೇಲೆ ಒಂದು ತುಳಸಿ ಕಾಷ್ಟವನ್ನ, ಚಿಕ್ಕ ತುಳಸಿ ಕಾಷ್ಟವನ್ನು ಇಟ್ಟು ನೀರನ್ನ ಅಭಿಮಂತ್ರಣವನ್ನು ಮಾಡಬೇಕು. ಆಪೋಹಿಷ್ಟೇತಿ ತ್ರಿಚಸ್ಯ ಸೂಕ್ತಸ್ಯ ಸಿಂಧುದ್ವೀಪ ಋಷಿ ಆಪೋ ದೇವತಾ ಗಾಯತ್ರಿ ಛಂದಃ ಮಾರ್ಜನೆ ವಿನಿಯೋಗ. ಮುಂದೆ ಹೇಳತಕ್ಕಂತಹ ಮಂತ್ರದಿಂದ ಶರೀರಕ್ಕೆ ಒಂದು ಸಾರಿ, ಭೂಮಿಗೆ ಒಂದು ಸಾರಿ, ಶರೀರಕ್ಕೆ ಇನ್ನೊಂದು ಸಾರಿ, ತಲೆಗೆ, ಈ ರೀತಿಯಾಗಿ ಮೂರು ಕಡೆ ನೀರನ್ನ ಆ ತುಳಸಿ ಕಾಷ್ಟವನ್ನ ಉದ್ಧರಣೆಯಲ್ಲಿ ಇರ್ತಕ್ಕಂತಹ ನೀರಿನಲ್ಲಿ ಅದ್ದಿ ನಿಮ್ಮ ಶರೀರಕ್ಕೆ ನೀವು ಪ್ರೋಕ್ಷಣೆ ಮಾಡ್ಕೊಳ್ಬೇಕು. ಒಂದು ಸಾರಿ ಭೂಮಿಗೆ, ಒಂದು ಸಾರಿ ಶರೀರಕ್ಕೆ, ಒಂದು ಸಾರಿ ತಲೆಗೆ, ಈ ರೀತಿಯಾಗಿ ಪ್ರೋಕ್ಷಣೆ ಮಾಡ್ಕೊಳ್ಬೇಕು. ಓಂ ಆಪೋಹಿಷ್ಟಾಮಯೋ ಭುವಾಃ ತಾನವೂರ್ಜೇ ದಧಾತನ ಮಹೇರಣಾಯ ಚಕ್ಷಸೆ ಯೋ ವಃ ಶಿವತಮೋರಸಾಃ ತಸ್ಯ ಭಾಜಯತೆ ಹನಾಃ ಉಷತೀರೀವ ಮಾತರಾಃ ತಸ್ಮಾ ಅರಂಗಮಾಭವಾಃ ಯಸ್ಯ ಕ್ಷಯಾಯ ಜಿನ್ವಥ ಆಪೋ ಜನಯಥಾಚನಃ. ಈ ರೀತಿಯಾಗಿ ಪ್ರೋಕ್ಷಣೆ ಮಾಡಿಕೊಂಡಾದ್ಮೇಲೆ ಉದ್ಧರಣೆಯಲ್ಲಿ ಉಳಿದಿರತಕ್ಕಂತಹ ನೀರನ್ನ ಅರ್ಘ್ಯಪಾತ್ರೆಯಲ್ಲಿ ಹಾಕಿ ಬಿಡಬೇಕು. ಮತ್ತೆ ಕೈಯಲ್ಲಿ ನೀರನ್ನು ಹಾಕಿಕೊಳ್ಳಬೇಕು. ಇದನ್ನ ಮಂತ್ರಾಚಮನ ಅಂತ ಕರೀತಾರೆ ಹಾಗೂ ಜಲ ಅಭಿಮಂತ್ರಣ ಅಂತಲೂ ಕೂಡ ಕರೀತಾರೆ. ಮತ್ತೆ ಉದ್ಧರಣಿಯಲ್ಲಿ ಬಲಗೈಯಲ್ಲಿ ನೀರನ್ನು ಹಾಕಿಕೊಳ್ಳಬೇಕು. ಹಾಕಿಕೊಂಡು ಸೂರ್ಯಶ್ಚೇತಸ್ಯ ಮಂತ್ರಸ್ಯ ಹಿರಣ್ಯಗರ್ಭರ್ಷಿ ಸೂರ್ಯಮನ್ಯೋ ಮನ್ಯುಪತಯೋ ರಾತ್ರಯೋ ದೇವತಾಃ ಪ್ರಕೃತಿ ಛಂದಃ ಮಂತ್ರಾಚಮನೆ ವಿನಿಯೋಗ. ಮಂತ್ರವನ್ನು ಹೇಳಿದಾದ್ಮೇಲೆ ಕೈಯಲ್ಲಿ ಇರತಕ್ಕಂತಹ ನೀರನ್ನ ಪ್ರಾಶನವನ್ನು ಮಾಡಬೇಕು, ಅಂದರೆ ಕುಡಿಯಬೇಕು. ಸೂರ್ಯಶ್ಚ ಮನ್ಯುಶ್ಚ ಮನ್ಯುಪತಯಶ್ಚ ಮನ್ಯುಕೃತೇಭ್ಯಃ ಪಾಪೇಭ್ಯೋ ರಕ್ಷಂತ ಯದ್ರಾತ್ರ್ಯಾ ಪಾಪಮಕಾರ್ಷಂ ಮನಸಾ ವಾಚಾ ಹಸ್ತಾಭ್ಯಾಂ ಪದ್ಭ್ಯಾಂ ಉದರೇಣ ಶಿಷ್ಣ ರಾತ್ರಿಸ್ತದವಲಂಪತು ಯತ್ಕಿಂಚ ದುರಿತಂ ಮಯಿ ಇದಮಹಂ ಮಾಂ ಅಮೃತಯೋನೌ ಸೂರ್ಯೇ ಜ್ಯೋತಿಷಿ ಜುಹೋಮಿ ಸ್ವಾಹ. ನೀರನ್ನು ಕುಡಿಬೇಕು. ನೀರನ್ನು ಕುಡಿದಾದ್ಮೇಲೆ ಮತ್ತೆ ಹೇಗೆ ಮೊದಲನೇ ಮಾರ್ಜವನ್ನು ಮಾಡಿದ್ವೋ ಅದೇ ರೀತಿಯಾಗಿ ಎರಡನೇ ಮಾರ್ಜನವನ್ನು ಮಾಡುವಂಥದ್ದು. ಮತ್ತೆ ಉದ್ಧರಣಿಯಲ್ಲಿ ನೀರನ್ನು ತೆಗೆದುಕೊಳ್ಳಬೇಕು. ತುಳಸಿ ಕಾಷ್ಟವನ್ನ ಉದ್ಧರಣೆಯ ಮೇಲೆ ಇಡಬೇಕು. ಉದ್ಧರಣೆಯ ಮೇಲೆ ಇಟ್ಟು ಅದನ್ನ ಪ್ರೋಕ್ಷಣೆಯನ್ನು ಮಾಡಿಕೊಳ್ಳಬೇಕು.
ಆಪೋಹಿಷ್ಟೇತಿ ನವರ್ಚಸ್ಯ ಸೂಕ್ತಸ್ಯ ಅಂಬರೀಷಃ ಸಿಂಧುದ್ವೀಪುರುಷಿ ಆಪೋ ದೇವತಾ ಗಾಯತ್ರಿ ಛಂದಃ ಪಂಚಮೀ ವರ್ಧಮಾನ ಸಪ್ತಮೀ ಪ್ರತಿಷ್ಠಾ ಅಂತೆ ದ್ವೇ ಅನುಷ್ಟುಭೌ ಪುನಃ ಮಾರ್ಜನೆ ವಿನಿಯೋಗಃ. ಹರಿ ಓಂ. ಇವಾಗ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಬೇಕು. ಭೂಮಿಗೆ ಒಂದು ಬಾರಿ, ಶರೀರಕ್ಕೊಂದು ಬಾರಿ, ತಲೆಗೆ ಒಂದು ಬಾರಿ. ಹೇಗೆ ನಾವು ಹಿಂದೆ ಮಾರ್ಜನವನ್ನು ಮಾಡಿದ್ವೋ ಅದೇ ರೀತಿಯಾಗಿ ಇವಾಗಲೂ ಕೂಡ ನೀರನ್ನ ಪ್ರೋಕ್ಷಣೆಯನ್ನು ಮಾಡ್ಕೊಳ್ಬೇಕು. ಮಂತ್ರ ಮುಗಿಯುವವರೆಗೂ ನೀರನ್ನ ಪ್ರೋಕ್ಷಣೆ ಮಾಡ್ಕೊಳ್ತಾ ಇರಬೇಕು. ಓಂ ಆಪೋಹಿಷ್ಟಾಮಯೋ ಭುವಃ ತಾನವೂರ್ಜೆ ದಧಾತನ ಮಹೇರಣಾಯ ಚಕ್ಷಸೆ ಯೋ ವಶ್ವತ ಮೋರಸಾಃ ತಸ್ಯ ಭಾಜಯತೆ ಹನಾಃ ಉಷತೀರಿವ ಮಾತರಾಃ ತಸ್ಮಾ ಅರಂಗಮಾಮವಾಹ ಯಸ್ಯ ಕ್ಷಯಾಯ ಜಿನ್ವಥ ಆಪೋ ಜನಯಥಾಚನಃ. ಮತ್ತೆ ಉದ್ಧರಣಿಯಲ್ಲಿರುವ ನೀರನ್ನ ಅರ್ಘ್ಯಪಾತ್ರೆಗೆ ಹಾಕಿಬಿಡಬೇಕು. ಮತ್ತೊಮ್ಮೆ ಪ್ರತ್ಯೇಕವಾಗಿ ಇನ್ನೊಂದು ಸಾರಿ ನೀರನ್ನು ತೆಗೆದುಕೊಂಡು ಆ ನೀರಿನಿಂದ ಯಥಾವತ್ತಾಗಿ ಶರೀರವನ್ನ ಮಾರ್ಜನೆಯನ್ನ ಪ್ರೋಕ್ಷಣೆಯನ್ನ ಮಾಡಿಕೊಳ್ಳಬೇಕು. ಶನ್ನೋ ದೇವೀರವಿಷ್ಠಾಯ ಆಪೋ ಭವಂತು ಪೀತಯೇ ಸಂಯೋರವಿಸ್ರಾವಂತು ನಃ ಈಶಾನಾಂ ವಾರ್ಯಾಣಾಂ ಕ್ಷಯಂತೀ ಚರ್ಷಣೀನಾಂ ಆಪೋ ಯಾಚಾಮಿ ಭೇಷಜಂ ಅಪ್ಸು ಮೇ ಸೋಮೋ ಅಬ್ರವೀತ್ ಅಂತರ್ವಿಶ್ವಾನಿ ಭೇಷಜ ಅಗ್ನಿಂ ಚ ವಿಶ್ವಶಂಭುವಂ ಆಪಃ ಪೃಣೀತ ಭೇಷಜಂ ವರೂಥಂ ತನ್ವೇ ಮಮ ಜೋಕ್ಷ ಸೂರ್ಯಂ ದೃಶೇ ಇದಮಾಪಃ ಪ್ರವಾಹತ ಯತ್ಕಿಂಚ ದುರಿತಂ ಮಯಿ ಯದ್ವಾಹಮ ವಿದುದ್ರೋಹ ಯದ್ವಾ ಶೇಪ ಉತಾನೃತಂ ಆಪೋ ಅದ್ಯಾನ್ವಚಾರಿಷಂ ರಸೇನ ಸಮಾಗಸ್ಮಹಿ ಪಯಸ್ವಾನಗ್ನ ಆಗಾಹಿ ತಂ ಮಾ ಸಂಸೃಜ ವರ್ಚಸಾ ಸಸ್ರಶೀಸ್ತದಪಸೋ ದಿವಾನಕ್ತಂ ಚ ಸಸ್ರಶೀಃ ವರೇಣ್ಯಕ್ರತೋ ರಹಮ ದೇವಿ ರವಸೆ ಹುವೇ. ಈ ರೀತಿಯಾಗಿ ಪ್ರೋಕ್ಷಣೆ ಮಾಡಿಕೊಂಡು ಪ್ರೋಕ್ಷಣೆ ಮಾಡಿರ್ತಕ್ಕಂತಹ ನೀರನ್ನ, ಉದ್ಧರಣಿಯಲ್ಲಿರುವ ನೀರನ್ನ ಅರ್ಘ್ಯ ಪಾತ್ರೆಗೆ ಹಾಕಿ ಬಿಡಬೇಕು. ಮತ್ತೆ ಕೈಯಲ್ಲಿ ನೀರನ್ನು ಹಾಕಿಕೊಳ್ಳಬೇಕು, ಬೇರೆ ನೀರನ್ನು ಹಾಕಿಕೊಳ್ಬೇಕು. ಅರ್ಘ್ಯ ಪಾತ್ರೆ ಅಂದ್ರೆ ಸೂರ್ಯನಿಗೆ ಅರ್ಘ್ಯ ಕೊಡ್ತಕ್ಕಂತಹ ಒಂದು ಥಾಲಿ ಇರ್ತದಲ್ಲ, ಆ ಥಾಲಿಯಲ್ಲಿ ಹಾಕಬಾರ್ದು, ತಟ್ಟೆಯಲ್ಲಿ ಹಾಕಬೇಕು. ಅರ್ಘ್ಯವನ್ನು ಕೊಡುವುದಕ್ಕಾಗಿ ಒಂದು ತಟ್ಟೆ ಎತ್ಕೊಂಡಿರ್ತಾರಲ್ಲ ದೊಡ್ಡ ಪಾತ್ರೆ, ಆ ಪಾತ್ರೆಯಲ್ಲಿ ಹಾಕಬೇಕು, ಅರ್ಘ್ಯ ಪಾತ್ರೆಯಲ್ಲಿ ಹಾಕಬಾರ್ದು. ಅರ್ಘ್ಯ ಪಾತ್ರೆ ಅಂತಂದ್ರೆ ಅರ್ಘ್ಯ ಬಿಡತಕ್ಕಂತಹ ಪಾತ್ರೆಯನ್ನ ಅರ್ಘ್ಯ ಪಾತ್ರೆ ಅಂತ ಹೇಳಿದ್ದಿಲ್ಲಿ. ಥಾಲಿಯಲ್ಲಿ ಹಾಕಬಾರದು, ಪಂಚತ್ರೆಯಲ್ಲಿ ಹಾಕಬಾರದು. ಮತ್ತೆ ಕೈಯಲ್ಲಿ ನೀರನ್ನು ಹಾಕಿಕೊಳ್ಳಬೇಕು ಉದ್ಧರಣೆಯಿಂದ. ಇದನ್ನ ಪಾಪಪುರುಷ ವಿಸರ್ಜನಾ ಅಂತ ಕರೀತಾರೆ. ಕೈಯಲ್ಲಿ ನೀರನ್ನು ಹಾಕಿಕೊಂಡು ಮಂತ್ರವಾದ ಮೇಲೆ ಆ ನೀರನ್ನ ಮೂಗಿನಿಂದ ಹೀಗೆ ಬಲಗಡೆ ಮೂಗಿನಿಂದ ಬಲಗಡೆ ಮೂಗಿನಿಂದ ವಾಸನೆಯನ್ನ ಎಳೆದುಕೊಂಡು ಎರಡನೇ ಮೂಗಿನಿಂದ ವಾಸನೆಯನ್ನ ಮತ್ತೆ ಆ ವಾಸನೆಯನ್ನ ಬಿಟ್ಟು ಆ ನೀರನ್ನ ಹೀಗೆ ಬೆನ್ನು ಹಿಂದಿನಿಂದ ಹೀಗೆ ಹಾಕಿ ಬಿಡಬೇಕು. ಆ ನೀರನ್ನ ನೋಡಬಾರದು. ಕೈಯಲ್ಲಿ ನೀರನ್ನ ಹಾಕಿಕೊಳ್ಳ್ರಿ. ಋತಂ ಚ ಇತ್ಯಸ್ಯ ಮಂತ್ರಸ್ಯ ಅಘಮರ್ಷಣ ಋಷಿಃ ಭಾವವೃತ್ತೋ ದೇವತಾ ಅನುಷ್ಟುಪ್ ಛಂದಃ ಪಾಪಪುರುಷ ವಿಸರ್ಜನೆ ವಿನಿಯೋಗಃ. ಓಂ ಋತಂ ಚ ಸತ್ಯಂ ಚ ಅಭೀಧಾತ್ ತಪಸೋಧ್ಯಜಾಯತ ತತೋ ರಾತ್ರ್ಯಾಜಾಯತ ತತಃ ಸಮುದ್ರೋ ಅರ್ಣವಃ ಸಮುದ್ರಾತ್ ಅರ್ಣವಾದಧಿ ಸಂವತ್ಸರೋ ಆಜಾಯತ ಅಹೋರಾತ್ರಾಣಿ ವಿದಧತ ವಿಶ್ವಸ್ಯ ಮಿಷತೋ ವಶಿ ಸೂರ್ಯಾಚಂದ್ರಮಸೌ ಧಾತ ಯಥಾ ಪೂರ್ವಮಾಕಲ್ಪಯತ ದಿವಂ ಚ ಪೃಥಿವೀಂ ಚ ಅಂತರಿಕ್ಷಮತೋ ಸ್ವಃ. ನೀರನ್ನ ವಾಸನೆ ನೋಡಿ ಮತ್ತೆ ನೀರಿನಲ್ಲಿ ಹಾಗೆ ನಮ್ಮ ವಾಸನೆಯನ್ನ ನೋಡಿರ್ತಕ್ಕಂತಹ ವಾಸನೆಯನ್ನ ಅಲ್ಲೇ ನಾವು ಅದನ್ನು ವಿಸರ್ಜನೆ ಮಾಡಿ ನೀರನ್ನ ಹೀಗೆ ಬೆನ್ನು ಹಿಂದೆ ಹಾಕಿ ಬಿಡಬೇಕು. ಬೆನ್ನ ಮೇಲೆ ಹಾಕಿಕೊಳ್ಳಬಾರದು, ಬೆನ್ನು ಹಿಂದೆ ಹೀಗೆ ಹಾಕಿ ಬಿಡಬೇಕು. ಇದು ಪಾಪಪುರುಷ ವಿಸರ್ಜನ. ಇದಾದ ಮೇಲೆ ಆಚಮನವನ್ನು ಮಾಡಬೇಕು. ಆಚಮನಂ ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ. ಇವಾಗ ಅರ್ಘ್ಯ ಪಾತ್ರವನ್ನು ಇಟ್ಕೊಂಡಿರ್ತೀರಿ. ನೀವು ಸಾಮಾನ್ಯವಾಗಿ ಸಂಧ್ಯಾವಂದನ ಪುಸ್ತಕವನ್ನ ನಿಮ್ಮ ಹತ್ರ ಇತ್ತು ಅಂತಂದ್ರೆ ಆ ಪುಸ್ತಕದಲ್ಲಿ ಅರ್ಘ್ಯ ಪಾತ್ರೆಯಲ್ಲಿ ತ್ರಿಕೋಣಾಕಾರ ಮಂಡಲವನ್ನು ಮಾಡಬೇಕು ಅಂತ ಹೇಳಿರ್ತಾರೆ. ಒಂದು ಈ ಉಂಗುರ ಬೆರಳಿನಿಂದಾದರೂ ಬರೀಬಹುದು, ಅಥವಾ ತುಳಸಿ ಕಾಷ್ಟ ಇರ್ತದೆ, ಆ ತುಳಸಿ ಕಾಷ್ಟದಿಂದ ಅದರ ಮಧ್ಯದಲ್ಲಿ ತ್ರಿಕೋಣಾಕಾರವನ್ನು ಮಾಡಿ ಭೂಹು ಭುವಃ ಸ್ವಃ ಎಂಬತಕ್ಕಂತಹ ವ್ಯಾಹೃತಿ ಮಂತ್ರಗಳನ್ನ ಆ ಅರ್ಘ್ಯ ಕೊಡ್ತಕ್ಕಂತಹ ಪಾತ್ರೆಯಲ್ಲಿ ಆ ಥಾಲಿ ಏನು ಇಟ್ಕೊಂಡಿರ್ತಾರೋ ಅರ್ಘ್ಯವನ್ನು ಬಿಡಬೇಕು ಅಂತ ಆ ಥಾಲಿಯಲ್ಲಿ ತ್ರಿಕೋಣಾಕಾರ ಮಂಡಲವನ್ನು ಮಾಡಿ ಅದರಲ್ಲಿ ವ್ಯಾಹೃತಿ ಮಂತ್ರಗಳನ್ನು ಬರಿಬೇಕು. ಸಂಧ್ಯಾವಂದನ ಪುಸ್ತಕದಲ್ಲಿ ಇರುತ್ತದೆ, ಅದರ ರೀತಿಯಾಗಿ ಅದನ್ನು ಬರೆದುಕೊಳ್ಳ್ರಿ. ಬರೆದುಕೊಂಡು ಅದನ್ನು ಎದ್ದು ನಿಂತುಕೊಳ್ಬೇಕು. ಎದ್ದು ನಿಂತುಕೊಂಡು ಕೈಯಲ್ಲಿ ಆ ಥಾಲಿಯನ್ನು ಹಿಡಿದುಕೊಂಡು ಪೂರ್ವಾಭಿಮುಖವಾಗಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡುವಂಥದ್ದು. ಓಂ ಭೂರ್ಭುವ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಸೂರ್ಯನಾರಾಯಣಾಯ ಇದಮರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಸಾರಿ ಅರ್ಘ್ಯವನ್ನು ಕೊಡಬೇಕು. ಸ್ವಲ್ಪ ನೀರನ್ನು ಕೊಡಬೇಕು, ಮತ್ತೆ ಎದ್ದು ನಿಂತುಕೊಳ್ಬೇಕು. ಹಾಗೆ ಇನ್ನೊಂದು ಸಾರಿ ಗಾಯತ್ರಿ ಮಂತ್ರವನ್ನು ಹೇಳಬೇಕು. ಓಂ ಭೂರ್ಭುವ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಸೂರ್ಯನಾರಾಯಣಾಯ ಇದಮರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಮತ್ತೆ ಅರ್ಘ್ಯವನ್ನು ಕೊಡಬೇಕು. ಮತ್ತೆ ಎದ್ದು ನಿಂತುಕೊಳ್ಳಬೇಕು. ಮತ್ತೆ ಗಾಯತ್ರಿ ಮಂತ್ರವನ್ನು ಹೇಳಬೇಕು. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಸೂರ್ಯನಾರಾಯಣಾಯ ಇದಮರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ 3 ಬಾರಿ ಅರ್ಘ್ಯ ಪ್ರದಾನವನ್ನು ಮಾಡಬೇಕು. ಸಕಾಲಕ್ಕೆ ಮಾಡಿದ್ರೆ 3 ಬಾರಿ ಅರ್ಘ್ಯವನ್ನು ಕೊಡಬೇಕು. ಸಕಾಲಕ್ಕೆ ಮಾಡದೇ ಇದ್ದ ಪಕ್ಷದಲ್ಲಿ ಕೆಲವೊಂದು ಸಾರಿ ನಾವು ತಡವಾಗಿ ಸಂಧ್ಯಾವಂದನ ಮಾಡ್ತಾ ಇದ್ವಿ ಅಂದ್ರೆ ಪ್ರಾಯಶ್ಚಿತ್ತಕ್ಕಾಗಿ ಕಾಲ ಪ್ರತ್ಯವಾಯ ಪರಿಹಾರಾರ್ಥಂ ಚತುರ್ಥ ಪ್ರಾಯಶ್ಚಿತ್ತಾರ್ಥಂ ಚತುರ್ಥ ಅರ್ಘ್ಯ ಪ್ರದಾನಂ ಕರಿಷ್ಯೆ ಅಂತ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಹೇಳಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಕಾಲ ಪ್ರತ್ಯವಾಯ ದೋಷ ಪರಿಹಾರಾರ್ಥಂ ಚತುರ್ಥ ಅರ್ಘ್ಯ ಪ್ರದಾನಂ ಕರಿಷ್ಯೆ ಅಂತ ಹೇಳಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ನಾಲ್ಕನೇ ಅರ್ಘ್ಯವನ್ನು ಕೊಡಬೇಕು. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಸೂರ್ಯನಾರಾಯಣಾಯ ಇದಮರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಅರ್ಘ್ಯವನ್ನು ಕೊಡಬೇಕು. ಕೊಟ್ಟಾದ್ಮೇಲೆ ಆ ಅರ್ಘ್ಯ ಪಾತ್ರೆಯಲ್ಲಿ ಇರತಕ್ಕಂತಹ ನೀರನ್ನ ತೆಗೆದುಕೊಂಡು ಬಲಗೈಗೆ ಹಾಕಿಕೊಂಡು ಸುತ್ತಲೂ ಪ್ರದಕ್ಷಿಣೆಯನ್ನ ಹಾಕ್ತಾ ಆ ನೀರನ್ನ ನಿಮ್ಮ ಸುತ್ತಲೂ ಕೂಡ ಉದುರಿಸಬೇಕು, ಚೆಲ್ಲಬೇಕು. ಉತ್ತಿಷ್ಟ ಉತ್ತಿಷ್ಟ ಗಂತವ್ಯಂ ಪುನರಾಗಮನಾಯ ಚ ಉತ್ತಿಷ್ಟ ದೇವಿ ಸ್ಥಾತವ್ಯಂ ಪ್ರವಿಶ್ಯ ಹೃದಯಂ ಮಮ ಆಸಾವಾದಿತ್ಯೋ ಬ್ರಹ್ಮ. ಈ ರೀತಿಯಾಗಿ ಹೇಳಿ ಕೆಳಗಡೆ ಕುಳಿತುಕೊಳ್ಳಬೇಕು. ಕೆಳಗಡೆ ಕುಳಿತುಕೊಂಡ ತಕ್ಷಣ ಭಗವಂತನಿಗೆ ತರ್ಪಣವನ್ನು ಕೊಡುವಂಥದ್ದು. ಶುಕ್ಲ ಪಕ್ಷದಲ್ಲಿ ಸಂಧ್ಯಾವಂದನೆ ಮಾಡ್ತಾ ಇದ್ರೆ ಅಂದ್ರೆ ಕೇಶವನಿಂದ ಪ್ರಾರಂಭ ಮಾಡಿಕೊಂಡು ಸಂಕರ್ಷಣ ಪರ್ಯಂತರ ತರ್ಪಣವನ್ನು ಕೊಡಬೇಕು. ಕೃಷ್ಣ ಪಕ್ಷದಲ್ಲಿ ಸಂಧ್ಯಾವಂದನೆ ಮಾಡ್ತಾ ಇದ್ರೆ ಸಂಕರ್ಷಣನಿಂದ ಪ್ರಾರಂಭ ಮಾಡಿಕೊಂಡು ಕೃಷ್ಣನವರೆಗೆ ತರ್ಪಣವನ್ನು ಕೊಡುವಂಥದ್ದು. ಪ್ರಕೃತಿ ನಾವು ಕೃಷ್ಣ ಪಕ್ಷದಲ್ಲಿ ಮಾಡ್ತಾ ಇರೋದ್ರಿಂದಾಗಿ ಸಂಕರ್ಷಣಂ ತರ್ಪಯಾಮಿ, ವಾಸುದೇವಂ ತರ್ಪಯಾಮಿ, ಪ್ರದ್ಯುಮ್ನಂ ತರ್ಪಯಾಮಿ. ನೀರನ್ನ ಬಿಡ್ತಾ ಹೋಗ್ಬೇಕು. ತರ್ಪಯಾಮಿ ಅಂದಾಗ ನೀರನ್ನ ಬಿಡಬೇಕು. ಸಂಕರ್ಷಣಂ ತರ್ಪಯಾಮಿ, ವಾಸುದೇವಂ ತರ್ಪಯಾಮಿ, ಪ್ರದ್ಯುಮ್ನಂ ತರ್ಪಯಾಮಿ, ಅನಿರುದ್ಧಂ ತರ್ಪಯಾಮಿ, ಪುರುಷೋತ್ತಮಂ ತರ್ಪಯಾಮಿ, ಅಧೋಕ್ಷಜಂ ತರ್ಪಯಾಮಿ, ನಾರಸಿಂಹಂ ತರ್ಪಯಾಮಿ, ಅಚ್ಯುತಂ ತರ್ಪಯಾಮಿ, ಜನಾರ್ದನಂ ತರ್ಪಯಾಮಿ, ಉಪೇಂದ್ರಂ ತರ್ಪಯಾಮಿ, ಹರಿಂ ತರ್ಪಯಾಮಿ, ಶ್ರೀಕೃಷ್ಣಂ ತರ್ಪಯಾಮಿ. ಈ ರೀತಿಯಾಗಿ ಕೃಷ್ಣನ ಪರ್ಯಂತರ ತರ್ಪಣವನ್ನು ಕೊಡುವುದು. ತರ್ಪಣ ಕೊಟ್ಟಾದ ಮೇಲೆ ಭೂತೋಚ್ಚಾಟನವನ್ನು ಮಾಡುವುದು. ಕೈ ಮುಗಿದು ನಮ್ಮ ಗಾಯತ್ರಿ ಜಪವನ್ನು ಮಾಡಬೇಕಾದ್ರೆ ನಮಗೆ ಅನೇಕ ರೀತಿಯಾಗಿರ್ತಕ್ಕಂತಹ ವಿಘ್ನಗಳು ಅಥವಾ ವಿಚಾರಗಳು ಮನಸ್ಸಿನಲ್ಲಿ ಬರ್ತವೆ. ಆ ಎಲ್ಲ ವಿಘ್ನಗಳು ವಿಚಾರಗಳು ಬರ್ತಕ್ಕಂತಹ ಪ್ರಸಂಗವು ದೂರವಾಗಲಿ ಅನ್ನೋದಕ್ಕಾಗಿ ಸುತ್ತಮುತ್ತಲೂ ಇರತಕ್ಕಂತಹ ಭೂತಗಳನ್ನು ಉಚ್ಚಾಟನೆ ಮಾಡುವುದು. ಭೂತ ಅಂದ್ರೆ ದುಷ್ಟಶಕ್ತಿಗಳು ಯಾವ್ಯಾವುದೋ ಇರುತ್ತದೆ. ಸಂಧ್ಯಾವಂದನ ಮಾಡಬೇಕಾದ್ರೆ ನಮ್ಮ ಧ್ಯಾನವನ್ನು ಮಾಡಿ ಕಣ್ಣು ಮುಚ್ಚಿಕೊಂಡು ಸಂಧ್ಯಾವಂದನ ಮಾಡಬೇಕಾದ್ರೆ ಇತರ ವಿಷಯ ಪದಾರ್ಥಗಳು ನಮ್ಮಲ್ಲಿ ಬರದೇ ಇರುವ ಹಾಗೆ ಭೂತೋಚ್ಚಾಟನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಆದ್ದರಿಂದಾಗಿ ಭಕ್ತಿಯಿಂದ ಈ ಮಂತ್ರವನ್ನ ಹೇಳಬೇಕು. ಅಪಸರ್ಪಂತು ಇತ್ಯಸ್ಯ ವಾಮದೇವೋ ಭೂತಾನ್ಯನುಷ್ಟುಪ ಭೂತೋಚ್ಚಾಟನೆ ವಿನಿಯೋಗ.
ಓಂ ಅಪಸರ್ಪಂತು ತೇ ಭೂತಾಃ ಯೇ ಭೂತಾ ಭುವಿ ಸಂಸ್ಥಿತಾಃ ಯೇ ಭೂತಾ ವಿಘ್ನಕರ್ತಾರಃ ತೇ ನಶ್ಯಂತು ಶಿವಾಜ್ಞಯಾ ಅಪಕ್ರಾಮಂತು ಯೇ ಭೂತಾಃ ಕ್ರೂರಾಶ್ಚೈವ ತು ರಾಕ್ಷಸಾಃ ಯೇ ಚಾತ್ರ ನಿವಸಂತ್ಯೇವ ದೇವತಾ ಭುವಿ ಸಂತತಂ ತೇಷಾಮಪ್ಯವಿರೋಧೇನ ಬ್ರಹ್ಮಕರ್ಮ ಸಮಾರಭೇ. ಇಷ್ಟು ಹೇಳಿ ಭೂತೋಚ್ಚಾಟನ ಆದ ಮೇಲೆ ಆಸನ ಶುದ್ಧಿಯನ್ನು ಮಾಡಿಕೊಳ್ಳುವಂಥದ್ದು. ಆಸನ ಪೃಥ್ವಿಯಲ್ಲಿ ಪ್ರಾರ್ಥನೆ ಮಾಡುವುದು, ಭೂಮಿಯನ್ನು ಮುಟ್ಟಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಹೀಗೆ ಭೂಮಿಯನ್ನು ಮುಟ್ಟಬೇಕು. ಹೇಗೆ ದೊಡ್ಡವರ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡ್ತೇವೋ ಹಾಗೆ ಭೂಮಿಯನ್ನು ಮುಟ್ಟಿ ಪ್ರಾರ್ಥನೆಯನ್ನು ಮಾಡುವುದು. ಪೃಥ್ವೀತಿ ಮಂತ್ರಸ್ಯ ಮೇರು ಪೃಷ್ಠರ್ಷಿ ಕೂರ್ಮೋ ದೇವತಾ ಸುತಲಂ ಛಂದಃ ಆಸನೆ ವಿನಿಯೋಗಃ. ಪೃಥ್ವೀ ತ್ವಯಾ ಧೃತಾ ಲೋಕ ದೇವಿ ತ್ವಂ ವಿಷ್ಣುನಾ ಧೃತ ತ್ವಂ ಚ ಧಾರಯ ಮಾಂ ದೇವಿ ಪವಿತ್ರಂ ಕುರು ಚಾಸನಂ ಮಾಂ ಚ ಪೂತಂ ಕುರು ಧರೆ ನತೋಸ್ಮಿ ತ್ವಾಂ ಸುರೇಶ್ವರೀಂ ಆಸನೆ ಸೋಮಮಂಡಲೆ ಕೂರ್ಮಸ್ಕಂಧೆ ಉಪವಿಷ್ಠೋಸ್ಮಿ ಓಂ ಭೂರ್ಭುವಸ್ವರೋಂ ಅನಂತಾಸನಾಯ ನಮಃ ಎಂಬುದಾಗಿ ಹೇಳಬೇಕು. ಹೇಳಿ ಇವಾಗ ಪ್ರಾಣಾಯಾಮವನ್ನು ಮಾಡುವಂಥದ್ದು. ಪ್ರಾಣಾಯಾಮ ಪ್ರಣವಸ್ಯ ಪರಬ್ರಹ್ಮ ಋಷಿ ಪರಮಾತ್ಮ ದೇವತಾ ದೇವಿ ಗಾಯತ್ರಿ ಛಂದಃ ಪ್ರಾಣಾಯಾಮೇ ವಿನಿಯೋಗ. ಓಂ ಭೂಃ ಓಂ ಭುವಃ ಓಂ ಸ್ವಃ ಓಂ ಮಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಆಪೋ ಜ್ಯೋತಿರಸೋಮೃತಂ ಬ್ರಹ್ಮ ಭೂರ್ಭುವಸ್ವರೋಂ. ಹೀಗೆ ಪ್ರಾಣಾಯಾಮವನ್ನು ಮಾಡಬೇಕು. ಪ್ರಾಣಾಯಾಮ ಮಾಡಿದ ಮೇಲೆ ಗಾಯತ್ರಿ ಮಂತ್ರವನ್ನು ಜಪ ಮಾಡುವುದಕ್ಕಿಂತ ಮೊದಲಿಗೆ ಅಂಗನ್ಯಾಸ ಕರನ್ಯಾಸಾದಿಗಳನ್ನ ಮಾಡುವಂಥದ್ದು. ಈ ಮಂತ್ರಗಳನ್ನ ಹೇಳ್ತಾ ನಾನು ಯಾವ್ಯಾವ ಬೆರಳುಗಳನ್ನು ಮುಟ್ತೇನೋ ಆ ಬೆರಳುಗಳನ್ನ ನೀವು ಸ್ಪರ್ಶವನ್ನು ಮಾಡಿಕೊಳ್ಬೇಕು. ನಿಮ್ಮ ಸಂಧ್ಯಾವಂದನದ ಪುಸ್ತಕದಲ್ಲಿ ಅದು ಇರುತ್ತದೆ. ತತ್ಸವಿತುಃ ಅಂಗುಷ್ಟಾಭ್ಯಾಂ ನಮಃ ವರೇಣ್ಯಂ ತರ್ಜನೀಭ್ಯಾಂ ನಮಃ ಭರ್ಗೋ ದೇವಸ್ಯ ಮಧ್ಯಮಾಭ್ಯಾಂ ನಮಃ ಧೀಮಹಿ ಅನಾಮಿಕಾಭ್ಯಾಂ ನಮಃ ಧಿಯೋ ಯೋ ನಃ ಕನಿಷ್ಠಕಾಭ್ಯಾಂ ನಮಃ. ನೀವೇ ಹೀಗೆ ಹಿಡಿದು ಮಾಡೋದು ಬೇಕಾಗಿಲ್ಲ, ಹೀಗೆ ಹಿಡಿದು ಮಾಡಬೇಕು. ನಿಮಗೆ ಕಾಣಿಸ್ಲಿ ಅಂತ ಹೀಗೆ ಮಾಡಿದ್ದೇನೆ. ಕನಿಷ್ಠಕಾಭ್ಯಾಂ ನಮಃ ಪ್ರಚೋದಯಾತ್ ಕರತಲಕರಪೃಷ್ಠಾಭ್ಯಾಂ ನಮಃ ತತ್ಸವಿತುಃ ಹೃದಯಾಯ ನಮಃ ವರೇಣ್ಯಂ ಶಿರಸೇ ಸ್ವಾಹ ಭರ್ಗೋ ದೇವಸ್ಯ ಶಿಖಾಯೇ ಔಷಠ ಧೀಮಹಿ ಕವಚಾಯ ಹುಂ ಧಿಯೋ ಯೋ ನಃ ನೇತ್ರಾಭ್ಯಾಂ ಔಷಟ ಪ್ರಚೋದಯಾತ್ ಅಸ್ತ್ರಾಯ ಪಟ ಇತಿ ದಿಗ್ಬಂಧಃ. ಹೀಗೆ ದಿಗ್ಬಂಧನವನ್ನು ಮಾಡುವಂಥದ್ದು. ಹೀಗೆ ಇತಿ ದಿಗ್ಬಂಧಃ. ಇವಾಗ ಗಾಯತ್ರಿ ಮಂತ್ರ ಮೂರ್ತಿ ಧ್ಯಾನವನ್ನು ಮಾಡುವಂಥದ್ದು ಭಕ್ತಿಯಿಂದ. ಹೇಗೆ ಗಾಯತ್ರಿ ಪರಮಾತ್ಮ ಇದ್ದಾನೋ ಅವನ ಚಿಂತನವನ್ನು ಮಾಡ್ತಾ ಗಾಯತ್ರಿ ಜಪವನ್ನು ಮಾಡಬೇಕು. ನಿಮ್ಮ ಸಂಧ್ಯಾವಂದನದ ಪುಸ್ತಕದ ಮೊದಲನೇ ಪುಟದಲ್ಲಿ ಆ ಗಾಯತ್ರಿ ನಾರಾಯಣನ ಚಿತ್ರವಿರುತ್ತದೆ. ಆ ನಾರಾಯಣನ ಧ್ಯಾನವನ್ನು ಮಾಡುವಂಥದ್ದು. ಈ ಧ್ಯಾನ ಶ್ಲೋಕದಲ್ಲಿ ಆ ನಾರಾಯಣನನ್ನು ತಿಳಿಸಿದ್ದಾರೆ. ಆ ರೀತಿಯಾಗಿ ಕಣ್ಣು ಮುಚ್ಚಿ ಗಾಯತ್ರಿ ಮಂತ್ರವನ್ನ ಹೇಳ್ತಾ ಧ್ಯಾನವನ್ನು ಮಾಡಬೇಕು. ಧ್ಯೇಯ ಸದಾ ಸವಿತೃಮಂಡಲ ಮಧ್ಯವರ್ತಿ ನಾರಾಯಣ ಸರಸಿಜಾಸನ ಸನ್ನಿವಿಷ್ಟ ಕೇಯೂರವಾನ್ ಮಕರಕುಂಡಲವಾನ್ ಕಿರೀಟಿ ಹಾರಿ ಹಿರಣ್ಮಯವಪುಃ ಧೃತಶಂಖಚಕ್ರ ರಕ್ತವರ್ಣ ಅಗ್ನಿರ್ಮುಖಂ ರಕ್ತವರ್ಣ ಅಗ್ನಿರ್ಮುಖಂ ಬ್ರಹ್ಮಾಶಿರಃ ವಿಷ್ಣೋ ಹೃದಯಂ ರುದ್ರೋ ಲಲಾಟ ಪೃಥಿವೀ ಯೋನಿ ಪ್ರಾಣೋಪಾನ ವ್ಯಾನ ಉದಾನ ಸಮಾನ ಸಪ್ರಾಣ ಶ್ವೇತವರ್ಣ ಸಾಂಖ್ಯಾಯನ ಸಗೋತ್ರ ಗಾಯತ್ರಿ ಸಾವಿತ್ರಿ ಚತುರ್ವಿಂಶತಿ ಅಕ್ಷರ ತ್ರಿಪಥ ಷಟ್ಕುಕ್ಷಿ ಪಂಚಶೀರ್ಷ ಉಪನಯನಾದಿ ಯಥಾಶಕ್ತಿ ಗಾಯತ್ರಿ ಮಂತ್ರ ಜಪಂ ಕರಿಷ್ಯೆ ಅಂತ ಹೇಳಿ ನೀರನ್ನು ಬಿಡಬೇಕು. ರಕ್ತವರ್ಣ ಅಂತ ನಾನು ಹೀಗೆ ಮಾಡಿದ್ದೀನಿ. ನೀವು ಬೆಳಗ್ಗೆ ಮಾಡಬೇಕಾದ್ರೆ ಸೂರ್ಯನ ದಿಕ್ಕಿಗೆ ಹೀಗೆ ಕೈಯನ್ನು ಮಾಡಿ ಹೀಗೆ ಮುಖಕ್ಕೆ ಅದನ್ನ ಹಿಡ್ಕೊಳ್ಬೇಕು, ರಕ್ತವರ್ಣ ಅಗ್ನಿಮುಖಂ ಅಂತನ್ನುವಲ್ಲಿ. ಇವಾಗ ಗಾಯತ್ರಿ ದೇವಿಯ ಆವಾಹನವನ್ನು ಮಾಡ್ಕೊಳ್ಬೇಕು. ಆಗಚ್ಛ ವರದೇ ದೇವಿ ಜಪೇ ಮೇ ಸನ್ನಿಧೋ ಭವ ಗಾಯಂತಂ ತ್ರಾಯಸೇ ಯಸ್ಮಾತ್ ಗಾಯತ್ರಿ ತ್ವಂ ತತಸ್ಮೃತ. ಈ ಶ್ಲೋಕವನ್ನ ಹೇಳಿಕೊಂಡು ಗಾಯತ್ರಿಯ ಸ್ಮರಣೆಯನ್ನು ಮಾಡಿ ಗಾಯತ್ರಿ ಜಪವನ್ನು ಮಾಡಬೇಕು. ಗಾಯತ್ರಿ ಜಪವಾದ ಮೇಲೆ ಮತ್ತೆ ಉಪಸಂಹಾರ ಮಂತ್ರ, ಗಾಯತ್ರಿ ಮಂತ್ರ ಉಪಸಂಹಾರವಾಗುವುದಕ್ಕಾಗಿ ಮತ್ತೆ ಅಂಗನ್ಯಾಸ ಕರನ್ಯಾಸಾದಿಗಳನ್ನು ಮಾಡಬೇಕು. ಪೂರ್ವದಲ್ಲಿ ಪ್ರಾಣಾಯಾಮ. ಪ್ರಾಣಾಯಾಮ ಪ್ರಣವಸ್ಯ ಪರಬ್ರಹ್ಮ ಋಷಿ ಪರಮಾತ್ಮ ದೇವತಾ ದೇವಿ ಗಾಯತ್ರಿ ಛಂದಃ ಪ್ರಾಣಾಯಾಮೇ ವಿನಿಯೋಗಃ. ಓಂ ಭೂಃ ಓಂ ಭುವಃ ಓಂ ಸ್ವಃ ಓಂ ಮಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಆಪೋ ಜ್ಯೋತಿರಸೋ ಅಮೃತಂ ಬ್ರಹ್ಮ ಭೂರ್ಭುವಸ್ವರೋಂ. ಪ್ರಾಣಾಯಾಮ ಮಾಡಿದ ಮೇಲೆ ಮತ್ತೆ ಅಂಗನ್ಯಾಸ ಕರನ್ಯಾಸಗಳನ್ನು ಮಾಡುವಂಥದ್ದು. ತತ್ಸವಿತುಃ ಅಂಗುಷ್ಟಾಭ್ಯಾಂ ನಮಃ ವರೇಣ್ಯಂ ತರ್ಜನೀಭ್ಯಾಂ ನಮಃ ಭರ್ಗೋ ದೇವಸ್ಯ ಮಧ್ಯಮಾಭ್ಯಾಂ ನಮಃ ಧೀಮಹಿ ಅನಾಮಿಕಾಭ್ಯಾಂ ನಮಃ ಧಿಯೋ ಯೋ ನಃ ಕನಿಷ್ಠಕಾಭ್ಯಾಂ ನಮಃ ಪ್ರಚೋದಯಾತ್ ಕರದಲ ಕರಪೃಷ್ಠಾಭ್ಯಾಂ ನಮಃ. ತತ್ಸವಿತುಃ ಹೃದಯಾಯ ನಮಃ ವರೇಣ್ಯಂ ಶಿರಸೇ ಸ್ವಾಹ ಭರ್ಗೋ ದೇವಸ್ಯ ಶಿಖಾಯೇ ಔಷಠ ಧೀಮಹಿ ಕವಚಾಯ ಹುಂ ಧಿಯೋ ಯೋ ನಃ ನೇತ್ರಾಭ್ಯಾಂ ಔಷಟ ಪ್ರಚೋದಯಾತ್ ಅಸ್ತ್ರಾಯ ಪಟ ಇತಿ ದಿಗ್ಬಂಧ ಇತಿ ದಿಗ್ಮೋಚಃ. ಮತ್ತೆ ಗಾಯತ್ರಿಯ ಮಂತ್ರವನ್ನು ಸ್ಮರಣೆ ಮಾಡುವಂಥದ್ದು, ಮೂರ್ತಿ ಧ್ಯಾನವನ್ನು ಮಾಡುವಂಥದ್ದು. ಧ್ಯೇಯ ಸದಾ ಸವಿತೃಮಂಡಲ ಮಧ್ಯವರ್ತಿ ನಾರಾಯಣ ಸರಸಿಜಾಸನ ಸನ್ನಿವಿಷ್ಟ ಕೇಯೂರವಾನ್ ಮಕರಕುಂಡಲವಾನ್ ಕಿರೀಟಿ ಹಾರಿ ಹಿರಣ್ಮಯವಪುಃ ಧೃತಶಂಖಚಕ್ರ ರಕ್ತವರ್ಣ ಅಗ್ನಿರ್ಮುಖಂ ಬ್ರಹ್ಮಾಶಿರಃ ವಿಷ್ಣು ಹೃದಯಂ ರುದ್ರೋ ಲಲಾಟ ಪೃಥಿವೀ ಯೋನಿ ಪ್ರಾಣೋಪಾನ ವ್ಯಾನೌದಾನ ಸಮಾನ ಸಪ್ರಾಣ ಶ್ವೇತವರ್ಣ ಸಾಂಖ್ಯಾಯನ ಸಗೋತ್ರ ಗಾಯತ್ರಿ ಸಾವಿತ್ರಿ ಚತುರ್ವಿಂಶತಿ ಅಕ್ಷರ ತ್ರಿಪದ ಷಟ್ಕುಕ್ಷಿ ಪಂಚಶೀರ್ಷ ಉಪನಯನಾದಿ ಯಥಾಶಕ್ತಿ ಗಾಯತ್ರಿ ಮಂತ್ರ ಜಪಂ ಸಂಪೂರ್ಣಂ ಶ್ರೀಕೃಷ್ಣಾರ್ಪಣಮಸ್ತು. ಹೀಗೆ ಹೇಳಿ ಮತ್ತೆ ನೀರನ್ನು ಬಿಡಬೇಕು ಉದ್ಧರಣೆಯಿಂದ. ಬಿಟ್ಟಾದ ಮೇಲೆ ಎದ್ದು ಪೂರ್ವಾಭಿಮುಖವಾಗಿ ನಿಂತುಕೊಂಡು ಸಂಧ್ಯೋಪಾಸನೆಯನ್ನ ಮಾಡುವಂಥದ್ದು. ಪೂರ್ವಕ್ಕೆ ಮುಖ ಮಾಡಿ ಕೈ ಮುಗಿದು ನಿಂತುಕೊಳ್ಬೇಕು. ಜಾತವೇದಸ ಇತ್ಯಸ್ಯ ಮಂತ್ರಸ್ಯ ಕಶ್ಯಪ ಋಷಿ ದುರ್ಗಾ ಜಾತವೇದ ಅಗ್ನಿರ್ದೇವತ ತ್ರಿಷ್ಟುಪ್ ಛಂದಃ ಸಂಧ್ಯೋಪಸ್ಥಾನೆ ವಿನಿಯೋಗಃ. ಓಂ ಜಾತವೇದಸೇ ಸುನವಾಮ ಸೋಮಾಮರಾತಿ ಯತೋ ನಿದಾಹಾತಿ ವೇದಾಃ ಸನಃ ಪರಶತತಿ ದುರ್ಗಾಣಿ ವಿಶ್ವಾ ನಾವೇವ ಸಿಂಧುಂ ದುರಿತಾತ್ಯಗ್ನಿಃ ತಚ್ಛಂಯೋರಾವೃಣೀಮಹೇ. ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೀ ಸ್ವಸ್ತಿರಸ್ತು ನಃ ಸ್ವಸ್ತಿರಮಾನುಷೇಭ್ಯಃ. ಊರ್ಧ್ವಂ ಜಿಗಾತು ಭೇಷಜಂ ಶನ್ನೋ ಅಸ್ತು ದ್ವಿಪದೇ ಶಂ ಚತುಷ್ಪದೇ. ದಿಗ್ ನಮಸ್ಕಾರವನ್ನು ಮಾಡುವಂಥದ್ದು, ಮೂಲೆ ಮೂಲೆಗೂ ಕೂಡ ಇರತಕ್ಕಂತಹ ದೇವರಿಗೆ ನಮಸ್ಕಾರವನ್ನು ಮಾಡುವಂಥದ್ದು. ಪ್ರದಕ್ಷಿಣೆಯನ್ನು ಮಾಡುತ್ತಾ ಈ ಮಂತ್ರವನ್ನು ಹೇಳಬೇಕು. ನಮೋ ಬ್ರಹ್ಮಣೇ ನಮೋಸ್ತ್ವಗ್ನಯೇ ನಮಃ ಪೃಥಿವ್ಯೈ ನಮ ಓಷಧೀಭ್ಯಃ ನಮೋ ವಾಚೆ ನಮೋ ವಾಚಸ್ಪತಯೇ ನಮೋ ವಿಷ್ಣವೇ ಮಹತೇ ಕರೋಮಿ. ಪೂರ್ವಾಭಿಮುಖವಾಗಿ ನಿಂತುಕೊಂಡು ದೇವತೆಗಳಲ್ಲಿ ನಮಸ್ಕಾರವನ್ನು ಮಾಡಬೇಕು. ಪೂರ್ವಾಭಿಮುಖವಾಗಿ ನಿಂತುಕೊಳ್ಳಬೇಕು. ಓಂ ನಮಃ ಪ್ರಾಚ್ಯೈ ದಿಶೆ ಯಾಶ್ಚ ದೇವತಾಃ ಏತಸ್ಯಾಂ ಪ್ರತಿವಸಂತಿ ಏತಾಭ್ಯಶ್ಚ ನಮೋ ನಮಃ. ದಕ್ಷಿಣಕ್ಕೆ ತಿರುಗಬೇಕು. ಓಂ ನಮಃ ದಕ್ಷಿಣಾಯ ದಿಶೆ ಯಾಶ್ಚ ದೇವತಾಃ ಏತಸ್ಯಾಂ ಪ್ರತಿವಸಂತಿ ಏತಾಭ್ಯಶ್ಚ ನಮೋ ನಮಃ. ಪಶ್ಚಿಮಕ್ಕೆ ತಿರುಗಬೇಕು. ಓಂ ನಮಃ ಪ್ರತೀಚ್ಯೈ ದಿಶೆ ಯಾಶ್ಚ ದೇವತಾಃ ಏತಸ್ಯಾಂ ಪ್ರತಿವಸಂತಿ ಏತಾಭ್ಯಶ್ಚ ನಮೋ ನಮಃ. ಉತ್ತರ ದಿಕ್ಕಿಗೆ ತಿರುಗಬೇಕು. ಓಂ ನಮಃ ಉದೀಚ್ಯೈ ದಿಶೆ ಯಾಶ್ಚ ದೇವತಾಃ ಏತಸ್ಯಾಂ ಪ್ರತಿವಸಂತಿ ಏತಾಭ್ಯಶ್ಚ ನಮೋ ನಮಃ. ಮೇಲೆ ಆಕಾಶಕ್ಕೆ ನಮಸ್ಕಾರವನ್ನು ಮಾಡಬೇಕು. ಓಂ ನಮಃ ಊರ್ಧ್ವಾಯ ದಿಶೆ ಯಾಶ್ಚ ದೇವತಾಃ ಏತಸ್ಯಾಂ ಪ್ರತಿವಸಂತಿ ಏತಾಭ್ಯಶ್ಚ ನಮೋ ನಮಃ. ಭೂಮಿಗೆ ನಮಸ್ಕಾರವನ್ನು ಮಾಡಬೇಕು ಕೆಳಗಡೆಗೆ. ಓಂ ನಮಃ ಅಧರಾಯೈ ದಿಶೆ ಯಾಶ್ಚ ದೇವತಾಃ ಏತಸ್ಯಾಂ ಪ್ರತಿವಸಂತಿ ಏತಾಭ್ಯಶ್ಚ ನಮೋ ನಮಃ.
ಅಂತರಿಕ್ಷಕ್ಕೆ ಎದುರುಗಡೆ ನಮಸ್ಕಾರವನ್ನು ಮಾಡಬೇಕು. ಓಂ ನಮಃ ಅಂತರಿಕ್ಷಾಯ ದಿಶೆ ಯಾಶ್ಚ ದೇವತಾಃ ಏತಸ್ಯಾಂ ಪ್ರತಿವಸಂತಿ ಏತಾಭ್ಯಶ್ಚ ನಮೋ ನಮಃ. ಇನ್ನು ಮುಂದೆ ಪ್ರದಕ್ಷಿಣೆಯನ್ನ ಹಾಕ್ತಾ ಈ ದೇವತೆಗಳಿಗೆ ನಮಸ್ಕಾರವನ್ನು ಮಾಡಬೇಕು. ಸಂಧ್ಯಾಯ ನಮಃ, ಸಾವಿತ್ರೈ ನಮಃ, ಗಾಯತ್ರೈ ನಮಃ, ಸರಸ್ವತ್ಯೈ ನಮಃ, ಸರ್ವಾಭ್ಯೋ ದೇವತಾಭ್ಯೋ ನಮಃ, ದೇವಿಭ್ಯೋ ನಮಃ, ಋಷಿಭ್ಯೋ ನಮಃ, ಗುರುಭ್ಯೋ ನಮಃ, ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಆಚಾರ್ಯಭ್ಯೋ ನಮೋ ನಮಃ, ಕಾಮೋಕಾರ್ಷೀತ್ ಮನ್ಯುರಕಾರ್ಷೀತ್ ನಮೋ ನಮಃ. ಮತ್ತೆ ಪೂರ್ವಕ್ಕೆ ಅಭಿಮುಖವಾಗಿ ನಿಂತುಕೊಳ್ಳಬೇಕು. ಕೈ ಮುಗಿದು ಹೇಳತಕ್ಕಂತಹ ಶ್ಲೋಕವನ್ನ ಸ್ಮರಣೆ ಮಾಡಬೇಕು. ಅಥವಾ ಸಂಧ್ಯಾವಂದನ ಪುಸ್ತಕವನ್ನು ಇಟ್ಕೊಂಡಿದ್ರೆ ಈ ಶ್ಲೋಕವನ್ನ ಹೇಳ್ತಾ ಇರಬೇಕು. ಯಾಂ ಸದಾ ಸರ್ವಭೂತಾನಿ ಸ್ಥಾವರಾಣಿ ಚರಾಣಿ ಚ ಸಾಯಂ ಪ್ರಾತಃ ನಮಸ್ಯಂತಿ ಸಾಮಾ ಸಂಧ್ಯಾಭಿರಕ್ಷತು ಸಾಮಾ ಸಂಧ್ಯಾ ಅಭಿರಕ್ಷತ್ವೋಂ ನಮಃ. ನಮೋ ಬ್ರಹ್ಮಣ್ಯೋ ದೇವಕೀ ಪುತ್ರೋ ಬ್ರಹ್ಮಣ್ಯೋ ಮಧುಸೂದನಃ ಬ್ರಹ್ಮಣ್ಯಃ ಪುಂಡರೀಕಾಕ್ಷೋ ಬ್ರಹ್ಮಣ್ಯೋ ವಿಷ್ಣುರಚ್ಯುತ ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣ ಹಿತಾಯ ಚ ಜಗದ್ಧಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಕ್ಷೀರೇಣ ಸ್ನಾಪಿತೆ ದೇವಿ ಚಂದನೇನ ವಿಲೇಪಿತೆ ಬಿಲ್ವಪತ್ರಾರ್ಚಿತೆ ದೇವಿ ದುರ್ಗೇಹಂ ಶರಣಂ ಗತಃ ಶ್ರೀ ದುರ್ಗೇಹಂ ಶರಣಂ ಗತಃ ಓಂ ನಮಃ. ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರಃ ಕೇಶವಂ ಪ್ರತಿಗಚ್ಚತಿ ಶ್ರೀ ಕೇಶವಂ ಪ್ರತಿಗಚ್ಚತಿ ಓಂ ನಮಃ. ಉತ್ತಮೇ ಶಿಖರೇ ಜಾತೆ ಭೂಮ್ಯಾಂ ಪರ್ವತಮೂರ್ಧನಿ ಬ್ರಾಹ್ಮಣೇಭ್ಯೋಭ್ಯನುಜ್ಞಾತ ಗಚ್ಚ ದೇವಿ ಯಥಾ ಸುಖಂ ಶ್ರೀ ಗಚ್ಚ ದೇವಿ ಯಥಾ ಸುಖಂ ಓಂ ನಮಃ. ಸರ್ವವೇದೇಶು ಯತ್ಪುಣ್ಯಂ ಸರ್ವತೀರ್ಥೇಷು ಯತ್ಫಲಂ ತತ್ಫಲಂ ಸಮವಾಪ್ನೋತಿ ಸ್ತುತ್ವಾ ದೇವಂ ಜನಾರ್ದನಂ. ವಾಸನಾತ್ ವಾಸುದೇವೋಸಿ ವಾಸಿತಂ ತೇ ಜಗತ್ರಯಂ ಸರ್ವಭೂತ ನಿವಾಸೋಸಿ ವಾಸುದೇವ ನಮೋಸ್ತುತೆ. ನಮೋಸ್ತ್ವನಂತಾಯ ಸಹಸ್ರಮೂರ್ತಯೇ ಸಹಸ್ರಪಾದಾಕ್ಷಿಶಿರೋರುಬಾಹವೇ ಸಹಸ್ರನಾಮ್ನೇ ಪುರುಷಾಯ ಶಾಶ್ವತೆ ಸಹಸ್ರಕೋಟಿ ಯುಗಧಾರಿಣೇ ನಮಃ. ಭದ್ರಂ ನೋ ಅಭಿವಾದಯ ಮನಃ. ಓಂ ಶಾಂತಿ ಶಾಂತಿ ಶಾಂತಿ. ಸರ್ವಾರಿಷ್ಟ ಶಾಂತಿರಸ್ತು, ಸರ್ವಮಂಗಲವಾಪ್ತಿರಸ್ತು. ಇವಾಗ ಗೋತ್ರ ಪ್ರವರವನ್ನು ಉಚ್ಚಾರ ಮಾಡಿಕೊಂಡು ನಮಸ್ಕಾರವನ್ನು ಮಾಡುವಂಥದ್ದು. ಉದಾಹರಣೆಗಾಗಿ ನಾನು ಇಲ್ಲಿ ಭಾರದ್ವಾಜ ಗೋತ್ರದ ಪ್ರವರವನ್ನು ಹೇಳ್ತಾ ಇದ್ದೇನೆ. ನಿಮ್ಮ ನಿಮ್ಮ ಯಾವ ಗೋತ್ರಗಳಿವೆಯೋ ಆ ಗೋತ್ರಗಳನ್ನ ಹಾಗೂ ಪ್ರವರಗಳನ್ನ ಹೇಳಿಕೊಂಡು ದೇವರಿಗೆ ಅಥವಾ ಹಿರಿಯರಿಗೆ ಅಥವಾ ಗುರುಗಳಿಗೆ ಅಥವಾ ಭೂಮಿಗೆ ನಮಸ್ಕಾರವನ್ನು ಮಾಡುವಂಥದ್ದು. ಈ ರೀತಿಯಾಗಿ ಕಿವಿಯನ್ನು, ಎರಡೂ ಕಿವಿಗಳನ್ನು ಹಿಡಿದುಕೊಳ್ಳಬೇಕು. ಚತುಸ್ಸಾಗರ ಪರ್ಯಂತಂ ಗೋಬ್ರಾಹ್ಮಣೇಭ್ಯಃ ಶುಭಂ ಭವತು. ಆಂಗೀರಸ ಬಾರ್ಹಸ್ಪತ್ಯ ಭಾರದ್ವಾಜೇತಿ ತ್ರಯಃ ಋಷಯಃ ಪ್ರವರಾನ್ವಿತ ಭಾರದ್ವಾಜ ಗೋತ್ರೋತ್ಪನ್ನೋಹಂ ಋಗ್ವೇದಸ್ಯ ಆಶ್ವಲಾಯನ ಶಾಖಲ ಶಾಖಾಧ್ಯಾಯಿ ಭಾರ್ಗವ ಶರ್ಮ ಅಹಂಭೋ ಅಭಿವಾದಯೇ ಅಭಿವಾದಯಾಮಿ.
ಹೀಗೆ ಬಲಗೈಯಿಂದ ಬಲಗಾಲನ್ನು ಮುಟ್ಟಬೇಕು, ಎಡಗೈಯಿಂದ ಎಡಗಾಲನ್ನು ಮುಟ್ಟಬೇಕು. ಮುಟ್ಟಿ ಹೀಗೆ ನಮಸ್ಕಾರವನ್ನು ಮಾಡಬೇಕು. ಉದಾಹರಣೆಗಾಗಿ ತೋರಿಸಿದಂಥದ್ದಿದು. ನಮಸ್ಕಾರವನ್ನು ಮಾಡಿ ಕೆಳಗಡೆ ಕುಳಿತುಕೊಳ್ಳಬೇಕು. ಮತ್ತೆ ಆಚಮನವನ್ನು ಮಾಡಬೇಕು. ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ. ಹೀಗೆ ಆಚಮನವನ್ನು ಮಾಡಿ ಯಸ್ಯ ಸ್ಮೃತ್ಯಾಚನಾಮೋಕ್ಯ ತಪಸ್ಸಂಧ್ಯಾ ಕ್ರಿಯಾದಿಷು ನ್ಯೂನಂ ಸಂಪೂರ್ಣತಾಂ ಯಾತು ಸದ್ಯೋ ವಂದೇ ತಮಚ್ಯುತಂ. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ರಮಾಪತೆ ಯತ್ಕೃತಂ ತು ಮಯಾ ದೇವ ಪರಿಪೂರ್ಣಂ ತದಸ್ತು ಮೇ. ಅನೇನ ಆಚರಿತ ಪ್ರಾತಃ ಸಂಧ್ಯಾವಂದನೇನ ಭಗವಾನ್ ಭಾರತೀರಮಣ ಮುಖ್ಯ ಪ್ರಾಣ ಅಂತರ್ಗತ ವಿಷ್ಣುಪ್ರೀಯತಾಂ ಸುಪ್ರೀತೋ ವರದೋ ಭವತು ಶ್ರೀಕೃಷ್ಣಾರ್ಪಣಮಸ್ತು ಅಂತ ಹೇಳಿ ಮತ್ತೆ ಪಾತ್ರೆಯಲ್ಲಿ ಇರತಕ್ಕಂತಹ ನೀರನ್ನು ಉದ್ಧರಣೆಯಲ್ಲಿ ತೆಗೆದುಕೊಂಡು ಕೈಯಿಂದ ಅರ್ಘ್ಯ ಪಾತ್ರೆಯಲ್ಲಿ ಬಿಡಬೇಕು. ಶ್ರೀಕೃಷ್ಣಾರ್ಪಣಮಸ್ತು. ಅನೇನ ಭಾವಿಯತ್ ಪುಣ್ಯಂ ತದಾಪ್ನೋತು ಗುರುರ್ಮಮ.